ಹಲೋ ಡಿಯರ್ ಲರ್ನರ್ಸ್, ಈ ವಿಡಿಯೋದಲ್ಲಿ ನಾವು ಆಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ಗೆ ಯಾವ ರೀತಿ ಸೆಂಟೆನ್ಸ್ಗಳನ್ನು ಚೇಂಜ್ ಮಾಡೋದು ಅನ್ನೋದನ್ನು ಡಿಸ್ಕಷನ್ ಮಾಡ್ತಾ ಇದ್ದೇವೆ. ತುಂಬ ಸರಳವಾಗಿ ಸೂತ್ರಗಳ ಸಹಾಯದಿಂದ ನಾವು ಯಾವ ರೀತಿ ಚೇಂಜ್ ಮಾಡಬಹುದು ಆಕ್ಟಿವ್ ವಾಯ್ಸ್ನಿಂದ ಪ್ಯಾಸಿವ್ ವಾಯ್ಸ್ಗೆ ಅಂತಕ್ಕಂಥದ್ದನ್ನು ನಾನಿಲ್ಲಿ ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಈ ವಿಡಿಯೋವನ್ನು ಸ್ಟಾರ್ಟಿಂಗಿಂದ ಕೊನೆಯವರೆಗೂ ನೋಡಿ ಮತ್ತು ಇಲ್ಲಿ ಕೊಟ್ಟಿರ್ತಕ್ಕಂತಹ ರೂಲ್ಸ್ಗಳೇನಿದಾವೋ ಅಥವಾ ಸ್ಟ್ರಕ್ಚರ್ಗಳು ಏನಿದಾವೋ ಇವುಗಳನ್ನು ನಿಮ್ಮ ನೋಟ್ಬುಕ್ಕಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡಿದರೆ ಈ ಒಂದು ಟಾಪಿಕ್ಕನ್ನು ನೀವು ಸುಲಭವಾಗಿ ಕಲಿತೀರಾ. ಮೊದಲನೇದಾಗಿ ನೋಡಿ, ಇಲ್ಲಿ ನಾನು ಮೂರು ಟೆನ್ಸ್ಗಳ ಬಗ್ಗೆ ಡಿಸ್ಕಷನ್ ಮಾಡ್ತಾ ಇದ್ದೇನೆ. ಅಂದರೆ simple present tense, simple past tense ಮತ್ತು ಸಿಂಪಲ್ ಫ್ಯೂಚರ್ ಟೆನ್ಸ್. ಈ ಮೂರು ಟೆನ್ಸ್ಗಳಲ್ಲಿ ಕೊಟ್ಟಿರ್ತಕ್ಕಂತಹ ಆಕ್ಟಿವ್ ವಾಯ್ಸ್ ಸೆಂಟೆನ್ಸ್ಗಳನ್ನು ಯಾವ ರೀತಿ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋದು ಅನ್ನೋದನ್ನು ಈ ವಿಡಿಯೋದಲ್ಲಿ ನಾವು ಕಲಿತೇವೆ. ಮುಂದಿನ ವಿಡಿಯೋಗಳಲ್ಲಿ ಉಳಿದಿರ್ತಕ್ಕಂತಹ ಟೆನ್ಸ್ಗಳನ್ನು ಸಹ ಡಿಸ್ಕಷನ್ ಮಾಡ್ತೇವೆ. ಬನ್ನಿ, ಮೊದಲನೇದಾಗಿ ನಾವು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ಸೆಂಟೆನ್ಸ್ಗಳನ್ನು ಯಾವ ರೀತಿ ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋದು ಅನ್ನೋದನ್ನು ನೋಡೋಣ. ನೋಡಿ, ಇಲ್ಲಿ ಸೂತ್ರವನ್ನು ಕೊಟ್ಟಿದ್ದೇನೆ. ಈ ಸೂತ್ರವನ್ನು ನೀವು ನೆನಪಿಟ್ಕೋಬೇಕಾಗುತ್ತೆ. ಅಂದರೆ ಆಕ್ಟಿವ್ ವಾಯ್ಸ್ ಸೆಂಟೆನ್ಸ್ ಯಾವ ರೀತಿ ಇರುತ್ತೆ ಮತ್ತು ಪ್ಯಾಸಿವ್ ವಾಯ್ಸ್ ಸೆಂಟೆನ್ಸ್ ಯಾವ ರೀತಿ ಚೇಂಜ್ ಆಗುತ್ತೆ ಅಂತಕ್ಕಂಥದ್ದು. ಮೊದಲನೇದಾಗಿ ನೋಡಿ, ಆಕ್ಟಿವ್ ವಾಯ್ಸ್ ಸೆಂಟೆನ್ಸ್ ಮೊದಲಿಗೆ ಸಬ್ಜೆಕ್ಟ್ ಇರುತ್ತೆ, ನೆಕ್ಸ್ಟ್ ವರ್ಬ್ ಇರುತ್ತೆ ಮತ್ತು ನೆಕ್ಸ್ಟ್ ಆಬ್ಜೆಕ್ಟ್ ಇರುತ್ತೆ. ಈ ಸೆಂಟೆನ್ಸನ್ನು ನಾವು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಬೇಕಾದ್ರೆ ಕೊನೆಗೆ ಇರ್ತಕ್ಕಂತಹ ಆಬ್ಜೆಕ್ಟ್ ಏನಿದೆನೋ ಅದನ್ನು ನಾವು ಫಸ್ಟ್ಗೆ ತೆಗೆದುಕೊಂಡು ಬರ್ತೇವೆ. ಆಮೇಲೆ ಇಲ್ಲಿ ನೋಡಿ, ಈಸ್ ಅಥವಾ ಆರ್ ಇದೆ, ಅಂದರೆ ಹೆಲ್ಪಿಂಗ್ ವರ್ಬನ್ನು ನಾವು ಸೇರಿಸ್ತಾ ಇದ್ದೇವೆ. ನೆಕ್ಸ್ಟ್ ಏನು ಮಾಡ್ತೇವೆ, V3. ಇಲ್ಲೇನು ಆಕ್ಟಿವ್ ವಾಯ್ಸ್ ಸೆಂಟೆನ್ಸ್ನಲ್ಲಿ V1 ಇತ್ತಲ್ವಾ, ಅದೇ ವರ್ಬನ್ನು ನಾವು V3 ಫಾರ್ಮ್ಗೆ ಚೇಂಜ್ ಮಾಡ್ತಾ ಇದ್ದೇವೆ. ಅಂದರೆ ಪ್ರೆಸೆಂಟ್ ಫಾರ್ಮ್ ಇರೋದನ್ನು ಪಾಸ್ಟ್ ಪಾರ್ಟಿಸಿಪಲ್ ಫಾರ್ಮ್ಗೆ ಚೇಂಜ್ ಮಾಡ್ತಾ ಇದ್ದೇವೆ. ನೆನಪಿಟ್ಕೊಳ್ಳಿ, ಯಾವುದೇ ಆಕ್ಟಿವ್ ವಾಯ್ಸ್ ಸೆಂಟೆನ್ಸನ್ನು ನಾವು ಪ್ಯಾಸಿವ್ ವಾಯ್ಸ್ಗೆ ಕನ್ವರ್ಟ್ ಮಾಡಬೇಕಾದ್ರೆ ಕೊಟ್ಟಿರ್ತಕ್ಕಂತಹ ಸೆಂಟೆನ್ಸ್ನಲ್ಲಿ ಇರ್ತಕ್ಕಂತಹ ವರ್ಬ್ ಏನಿರುತ್ತೋ ಅದನ್ನು ನಾವು ಪ್ಯಾಸಿವ್ ವಾಯ್ಸಲ್ಲಿ V3 ಫಾರ್ಮ್ಗೆ ಚೇಂಜ್ ಮಾಡಬೇಕು. V3 form ಇದು ಪ್ಯಾಸಿವ್ ವಾಯ್ಸಲ್ಲಿ ಫಿಕ್ಸ್ ಆಗಿರುತ್ತೆ, ಇದು ನಿಮ್ಮ ಗಮನದಲ್ಲಿ ಇರಲಿ. ನೆಕ್ಸ್ಟ್ ನೋಡಿ, ಬೈ ಅಂತಕ್ಕಂತಹ ಪ್ರಿಪೋಸಿಷನನ್ನು ಇಲ್ಲಿ ಸೇರಿಸಿದ್ದೇವೆ. ಕೊನೆಗೆ ಸಬ್ಜೆಕ್ಟನ್ನು ಇಲ್ಲಿ ಹಾಕ್ತಾ ಇದ್ದೇವೆ. ಈ ಸಬ್ಜೆಕ್ಟ್ ಯಾವುದಪ್ಪ ಅಂದರೆ ಇಲ್ಲಿ ಆಕ್ಟಿವ್ ವಾಯ್ಸ್ ಸೆಂಟೆನ್ಸ್ನ ಸಬ್ಜೆಕ್ಟ್ ಸ್ಟಾರ್ಟಿಂಗಲ್ಲಿ ಇತ್ತಲ್ವಾ, ಅದನ್ನು ಕೊನೆಗೆ ತಂದು ಹಾಕಿದ್ದೇವೆ. ಮತ್ತು ಕೊನೆಗಿದ್ದಂತಹ ಆಬ್ಜೆಕ್ಟ್ ಆ ಸೆಂಟೆನ್ಸ್ನ ಪ್ಯಾಸಿವ್ ವಾಯ್ಸ್ ಸೆಂಟೆನ್ಸ್ನ ಸ್ಟಾರ್ಟಿಂಗಲ್ಲಿ ಬಂದಿರೋದನ್ನು ನೀವು ಗಮನಿಸಬಹುದು. ಸೊ ಇಷ್ಟು ಅಂಶಗಳನ್ನು ನೀವು ಸರಿಯಾಗಿ ನೆನಪಿಟ್ಕೊಳ್ಳಿ ಮತ್ತು ಈ ಸೂತ್ರವನ್ನು ಎಲ್ಲ ಸೆಂಟೆನ್ಸ್ಗಳನ್ನು ನಾವು ಏನು ನೋಡ್ತಾ ಹೋಗ್ತೀವೋ ಅಥವಾ ಚೇಂಜ್ ಮಾಡ್ತಾ ಹೋಗ್ತೀವೋ ಅಲ್ಲಿ ಗಮನಿಸಿ. ಎಸ್, ಫಸ್ಟ್ ಸೆಂಟೆನ್ಸನ್ನು ನೋಡಿ, "Raghu writes a letter" ಅಂತ ಇದೆ. ಈ ಸೆಂಟೆನ್ಸನ್ನು ನಾವು ಏನು ಮಾಡಬೇಕು ಅಂದರೆ ಸಬ್ಜೆಕ್ಟ್, ವರ್ಬ್ ಮತ್ತು ಆಬ್ಜೆಕ್ಟ್ಗಳಾಗಿ ಡಿವೈಡ್ ಮಾಡ್ಕೊಳ್ಳೋಣ.
ನೋಡಿ, ರಘು ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ ಮತ್ತು ರೈಟ್ಸ್ ಅಂತಕ್ಕಂಥದ್ದು V1 ಆಗಿದೆ ಮತ್ತು ಎ ಲೆಟರ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ನಾವು ಕೊಟ್ಟಿರೋ ಸೆಂಟೆನ್ಸನ್ನು ಈ ರೀತಿ ಸಬ್ಜೆಕ್ಟ್ ವರ್ಬ್ ಆಬ್ಜೆಕ್ಟ್ ಆಗಿ ಡಿವೈಡ್ ಮಾಡ್ಕೊಳ್ತೇವೆ. ಈಗ ಪ್ಯಾಸಿವ್ ವಾಯ್ಸ್ನ ಸೂತ್ರವನ್ನು ಗಮನಿಸಿ. ಮೊದಲಿಗೆ ಏನಿರಬೇಕು? ಆಬ್ಜೆಕ್ಟ್ ಅಂತ ನಾವು ಹೇಳಿದ್ದೇವೆ. ಸೊ ಈ ಸೆಂಟೆನ್ಸ್ನ ಆಬ್ಜೆಕ್ಟನ್ನು ನಾವು ಸ್ಟಾರ್ಟಿಂಗಲ್ಲಿ ಬರೆದುಕೊಳ್ಳೋಣ. ಎ ಲೆಟರನ್ನು ನಾವು ಸ್ಟಾರ್ಟಿಂಗಲ್ಲಿ ಬರಿಬೇಕಾಗುತ್ತೆ. ಎಸ್ ನೋಡಿ, ಎ ಲೆಟರ್ ಅಲ್ವಾ? ನೆಕ್ಸ್ಟ್ ಏನು ಮಾಡಬೇಕು ನೋಡಿ, ಈಸ್ ಅಥವಾ ಆರ್ ಅನ್ನ ಬಳಸಬೇಕಾಗುತ್ತೆ. ಎ ಲೆಟರ್ ಅಂತಕ್ಕಂಥದ್ದು ಸಿಂಗ್ಯುಲರ್ ಆಗಿದೆ, ಹಾಗಾಗಿ ಈಸ್ ಅಂತಕ್ಕಂತಹ ಹೆಲ್ಪಿಂಗ್ ವರ್ಬನ್ನು ಬಳಸಿ. ಎ ಲೆಟರ್ is ಆಯಿತು. ಇನ್ನು V3 form, ರೈಟ್ನ V3 form ಏನಿರುತ್ತೆ? Write, wrote, written. So written ಅಂತೇಳಿ ನಾವು V3 ಫಾರ್ಮನ್ನು ಬರಿತೇವೆ. ಎ ಲೆಟರ್ is written ಆಯಿತು. ನೆಕ್ಸ್ಟ್ ಬೈ ಅನ್ನು ಬರಿಬೇಕು. ಬೈ. ಎಸ್ ನೋಡಿ, ಬೈ ಆದಮೇಲೆ ಆಬ್ಜೆಕ್ಟ್ ಏನಿದೆ ಅದನ್ನು ಬರಿತಾ ಇದ್ದೇವೆ. ಆಬ್ಜೆಕ್ಟ್ ಯಾವುದಿದೆ? ರಘು ಅಲ್ವಾ? ಸೊ ಇಲ್ಲಿ ನಾವು ರಘುವನ್ನು ಬರಿಬೇಕು. ನೋಡಿ, ನಮ್ಮ ಸೆಂಟೆನ್ಸ್ ರೆಡಿ ಆಯಿತು ಈ ಒಂದು ಪ್ಯಾಸಿವ್ ವಾಯ್ಸ್ನ ರೂಲ್ ಸಹಾಯದಿಂದ. A letter is written by Raghu ಅಂತೇಳಿ. ಸೊ ಈ ರೀತಿ ಸೂತ್ರದ ಸಹಾಯದಿಂದ ನಾವು ಚೇಂಜ್ ಮಾಡಬೇಕಾಗುತ್ತೆ. ಸೆಕೆಂಡ್ ಸೆಂಟೆನ್ಸನ್ನು ಕೂಡ ನೋಡೋಣ. Pavan breaks the window. Yes, ಇಲ್ಲಿ ನೋಡಿ, ಪವನ್ ಅನ್ನೋದು ಸಬ್ಜೆಕ್ಟ್ ಆಗಿದೆ, ಬ್ರೇಕ್ಸ್ ಅಂತಕ್ಕಂಥದ್ದು V1 ಆಗಿದೆ ಮತ್ತು the window ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಸೊ ಮೊದಲಿಗೆ ಆಬ್ಜೆಕ್ಟನ್ನು ತೆಗೆದುಕೊಂಡು ಬರೆಯೋಣ, the window. ಅದಾದಮೇಲೆ ನೋಡಿ, ಈಸ್ ಅಂತಕ್ಕಂಥದ್ದು ನಾವು ಇಲ್ಲಿ ಪ್ಯಾಸಿವ್ ವಾಯ್ಸ್ ರೂಲಲ್ಲಿ ನೋಡ್ತಾ ಇದ್ದೇವೆ. The window is. Yes, next ಏನು ಮಾಡಬೇಕು? V3 form ಅಂದರೆ ಬ್ರೇಕ್ ಏನಿದೆನೋ ಅದರ ಒಂದು V3 form, break, broke, broken ಅಂತೇಳಿ ಆಗುತ್ತೆ. So the window is broken ಅಂತೇಳಿ ಬರಿತೇವೆ. ಬ್ರೋಕನ್ ಬೈ ಬರಿಬೇಕು, ಬೈ ಪವನ್. ಅಂದರೆ ಇಲ್ಲಿ ಸಬ್ಜೆಕ್ಟ್ ಏನಿದೆನೋ ಅದನ್ನು ಕೊನೆಗೆ ಬರಿತಾ ಇದ್ದೇವೆ, ಪವನ್. ಎಸ್, ಇಲ್ಲಿ ಗಮನಿಸಿ, the window ಅಂತಕ್ಕಂಥದ್ದನ್ನು ನಾವು ಸ್ಟಾರ್ಟಿಂಗಲ್ಲಿ ತಂದು ಬರೆದಿದ್ದೇವೆ. ಅದಾದ ನಂತರ ಹೆಲ್ಪಿಂಗ್ ವರ್ಬ್ ಈಸನ್ನು ಬಳಸ್ತಾ ಇದ್ದೇವೆ, ಯಾಕೆಂದರೆ the window ಅಂತಕ್ಕಂಥದ್ದು ಸಿಂಗ್ಯುಲರ್ ಇರೋದ್ರಿಂದ. ನೆಕ್ಸ್ಟ್ ಏನು ಮಾಡಿದ್ವಿ? ಬ್ರೋಕನ್ V3 ಫಾರ್ಮನ್ನು ಬರೆದಿದ್ದೇವೆ ಬೈ ಪವನ್. ಈ ಸೂತ್ರದ ಸಹಾಯದಿಂದ ನಾವು ಈ ರೀತಿ ಚೇಂಜ್ ಮಾಡಬಹುದಾಗಿದೆ. ಸೊ ಇವುಗಳನ್ನು ನೀವು ಸರಿಯಾಗಿ ನೆನ್ಪಿಟ್ಕೊಳ್ಳಿ. ಇನ್ನು ನೆಕ್ಸ್ಟ್ ಸೆಂಟೆನ್ಸ್ ನೋಡೋಣ. He plays cricket ಅಂತ ಇದೆ. ಇಲ್ಲಿ ಹಿ ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ಪ್ಲೇಸ್ ವರ್ಬ್ ಆಗಿದೆ, V1 ಅಲ್ವಾ? ಅದೇ ರೀತಿ ಕ್ರಿಕೆಟ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲನೇ ಕೆಲಸ ಏನಪ್ಪ ಅಂದರೆ ಆಬ್ಜೆಕ್ಟನ್ನು ಬರ್ಕೊಳ್ಳೋದು. ಕ್ರಿಕೆಟ್ ಅಂತೇಳಿ ನಾವು ಬರ್ಕೊಳ್ತೇವೆ. ಕ್ರಿಕೆಟ್ ನೋಡಿ, ಹೆಲ್ಪಿಂಗ್ ವರ್ಬ್ ಈಸನ್ನು ಬಳಸ್ತಾ ಇದ್ದೇವೆ. ಕ್ರಿಕೆಟ್ is play ಅಂದರೆ V1 ಇದೆ, ಅದನ್ನು V3 form ಬರೆದಾಗ ಪ್ಲೇಡ್ ಆಗುತ್ತೆ. ಕ್ರಿಕೆಟ್ is played ಅಂತೇಳಿ ಆಗುತ್ತೆ.
ಪ್ಲೇಡ್ ಬೈ ಪ್ರಿಪೊಸಿಷನ್ ಬರಿತಾ ಇದ್ದೇವೆ. ಬೈ ಯಾರಿಂದ? ಹಿ ಅಂತ ಇದೆ ಅಲ್ವಾ? ನಾವು ಇದನ್ನು ಆಬ್ಜೆಕ್ಟ್ ಫಾರ್ಮಲ್ಲಿ ಬರೆದಾಗ ಹಿಮ್ ಅಂತೇಳಿ ಆಗುತ್ತೆ. ಹಿ ಅಂತ ಬರಿಬಾರ್ದು, ಹಿಮ್ ಅಂತೇಳಿ ಚೇಂಜ್ ಮಾಡಿ ಬರಿಬೇಕು. ಎಸ್, ಇನ್ನು ಫೋರ್ತ್ ಎಕ್ಸಾಂಪಲನ್ನು ನೋಡೋಣ. We sing a song ಅಂತ ಇದೆ. We sing a song ಅಲ್ವಾ? ವಿ ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ಸಿಂಗ್ ಅಂತಕ್ಕಂಥದ್ದು V1 ಆಗಿದೆ ಮತ್ತು ಎ ಸಾಂಗ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಆಬ್ಜೆಕ್ಟನ್ನು ನಾವು ಮೊದಲಿಗೆ ಬರೆದುಕೊಳ್ಳೋಣ, ಎ ಸಾಂಗ್ ಅಂತೇಳಿ. ಎ ಸಾಂಗ್ ನೋಡಿ, ಎ ಸಾಂಗ್ ಸಿಂಗ್ಯುಲರ್ ಇದೆ, ಹಾಗಾಗಿ ಈಸನ್ನು ಬರ್ಕೊಳ್ತೇವೆ. ಎ ಸಾಂಗ್ is, Singh ಇದೆ ಅಲ್ವಾ? V3 form ಸಂಗ್ ಆಗುತ್ತೆ. Sing, sang, sung. So ಸಂಗನ್ನು ಇಲ್ಲಿ ಬರೀತಾ ಇದ್ದೇವೆ. ಎ ಸಾಂಗ್ is Sangh ಅಂತೇಳಿ ಆಗುತ್ತೆ. ನೆಕ್ಸ್ಟ್ ಬೈ ಅಂತಕ್ಕಂತಹ ಪ್ರಿಪೊಸಿಷನ್ ಮತ್ತು ವಿ ಇರೋದನ್ನು ನೋಡಿ, a song is sung by us ಅಂತೇಳಿ ಚೇಂಜ್ ಮಾಡಬೇಕಾಗುತ್ತೆ. ವಿ ಇರೋದು ಅಸ್ ಅಂತೇಳಿ ಚೇಂಜ್ ಆಗುತ್ತೆ. ಇನ್ನು ಫಿಫ್ತ್ ಒನ್ ನೋಡಿ, the lion chases the rabbit ಅಂತ ಇದೆ. The lion ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ಚೇಜಸ್ ಅಂತಕ್ಕಂಥದ್ದು V1 ಆಗಿದೆ, the rabbit ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲನೇ ಕೆಲಸ ಆಬ್ಜೆಕ್ಟನ್ನು ಬರೆಯೋದು. The rabbit is, helping verb is ಬಳಸ್ತಾ ಇದ್ದೇವೆ, ಯಾಕೆಂದರೆ the rabbit singular ಆಗಿದೆ. The rabbit is, ನೋಡಿ, ಚೇಜಸ್ ವರ್ಬ್ ಏನಿದೆನೋ ಅದನ್ನು V3 ಫಾರ್ಮಲ್ಲಿ ಚೇಂಜ್ ಮಾಡಬೇಕು. The rabbit is chased ಅಂತೇಳಿ ಆಗುತ್ತೆ. ಚೇಜ್ ಇರೋದು ಚೇಜ್ಡ್, ಚೇಜ್ಡ್. ಆಮೇಲೆ ಬೈ ಬರಿತೇವೆ ಪ್ರಿಪೊಸಿಷನನ್ನು. ಕೊನೆಗೆ ಸಬ್ಜೆಕ್ಟ್ ಏನಿತ್ತು the lion, ಅದನ್ನು ಕೊನೆಗೆ ಹಾಗೇನೆ ಬರಿತೇವೆ, ಲಯನ್. ಎಸ್ ಡಿಯರ್ ಲರ್ನರ್ಸ್, ನಿಮಗೆ ಈ ರೂಲ್ಸ್ಗಳು ನಿಮಗೆ ಕರೆಕ್ಟಾಗಿ ನೆನಪಿರಬೇಕು. ಸಬ್ಜೆಕ್ಟ್ ಇರೋದು ಆಬ್ಜೆಕ್ಟ್ ಆಗಬೇಕು, ಆಬ್ಜೆಕ್ಟ್ ಇರೋದು ಸಬ್ಜೆಕ್ಟ್ ಆಗಬೇಕು ಮತ್ತು ಸೂಟೇಬಲ್ ಆಗಿರ್ತಕ್ಕಂತಹ ಹೆಲ್ಪಿಂಗ್ ವರ್ಬನ್ನು ನಾವು ಸಬ್ಜೆಕ್ಟ್ ಆದಮೇಲೆ ಬಳಸ್ತೇವೆ. ನಂತರದಲ್ಲಿ V1 ಇರೋದನ್ನು V3 ಆಗಿ ಚೇಂಜ್ ಮಾಡ್ತೇವೆ. ಇಷ್ಟು ನೆನಪಿಟ್ಕೊಂಡ್ರೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ನ ಸೆಂಟೆನ್ಸ್ಗಳನ್ನು ನೀವು ಪ್ಯಾಸಿವೈಸ್ ಮಾಡಲಿಕ್ಕೆ ತುಂಬಾ ಸುಲಭ. ಇನ್ನು ಸಿಂಪಲ್ ಪಾಸ್ಟ್ ಟೆನ್ಸನ್ನು ಯಾವ ರೀತಿ ಆಕ್ಟಿವ್ ವಾಯ್ಸ್ನ ಸೆಂಟೆನ್ಸ್ಗಳನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡೋದು ಅನ್ನೋದನ್ನು ನೋಡೋಣ. ಇದು ಕೂಡ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಇತ್ತಲ್ವಾ, ಅದೇ ರೀತಿಯೇ ಇರುತ್ತೆ. ಕೇವಲ ಹೆಲ್ಪಿಂಗ್ ವರ್ಬಲ್ಲಿ ಮಾತ್ರ ಬದಲಾವಣೆಯನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಸ್ಟ್ರಕ್ಚರ್ಗಳನ್ನು ಇಲ್ಲಿ ಕೊಟ್ಟಿದ್ದೇನೆ, ನೀವು ಅವುಗಳನ್ನು ಸರಿಯಾಗಿ ಗಮನಿಸ್ಕೊಳ್ಳಿ ಮತ್ತು ನಿಮ್ಮ ನೋಟ್ಸಲ್ಲಿ ಬರ್ಕೊಳ್ಳಿ. ಇನ್ನು ಸಿಕ್ಸ್ತ್ ಎಕ್ಸಾಂಪಲ್ ಅಂದರೆ ಸಿಂಪಲ್ ಪಾಸ್ಟ್ ಟೆನ್ಸ್ನ ಫಸ್ಟ್ ಎಕ್ಸಾಂಪಲನ್ನು ನಾವು ಇಲ್ಲಿ ಡಿಸ್ಕಷನ್ ಮಾಡೋಣ. Raghu wrote a letter ಅಂತ ಇದೆ. ಎಸ್ ನೋಡಿ, ಸೂತ್ರಕ್ಕೆ ಇದನ್ನು ಹೋಲಿಸೋಣ. ಸಬ್ಜೆಕ್ಟ್ ಯಾವುದಪ್ಪ ಅಂದರೆ ರಘು ಅಂತಕ್ಕಂಥದ್ದು. ಇಲ್ಲಿ ನೋಡಿ V2 ಅಂದರೆ ವರ್ಬ್ ಫಾರ್ಮ್ನ 2 ಅನ್ನು ನಾವು ಇಲ್ಲಿ ನೋಡ್ತಾ ಇದ್ದೇವೆ. ಅಲ್ಲಿ ರೈಟ್ ಇತ್ತು, ಇಲ್ಲಿ ರೋಟ್ ಆಗಿದೆ, ಅಂದರೆ V2 form ಇದೆ. ಇನ್ನು ಕೊನೆಗೆ ಆಬ್ಜೆಕ್ಟ್, ಅಲ್ಲೂ ಕೂಡ ಆಬ್ಜೆಕ್ಟ್ ಇತ್ತಲ್ವಾ, ಅದೇ ರೀತಿಯೇ ಎ ಲೆಟರ್ ಅಂತಕ್ಕಂಥದ್ದು ಇಲ್ಲಿ ಆಬ್ಜೆಕ್ಟ್ ಆಗಿದೆ ಅಲ್ವಾ. ಸೊ ಇಲ್ಲಿ ಪ್ಯಾಸಿವ್ ವಾಯ್ಸ್ನ ಸೂತ್ರವನ್ನು ನೋಡಿ, ಮೊದಲಿಗೆ ಆಬ್ಜೆಕ್ಟನ್ನು ಬರ್ಕೊಳ್ತಾ ಇದ್ದೇವೆ. ಸೇಮ್ ಮೊದಲಿಗೆ ಹೆಂಗೆ ಡಿಸ್ಕಷನ್ ಮಾಡಿದ್ವು ಹಾಗೇನೆ. ಸೊ ಇಲ್ಲಿ ಎ ಲೆಟರನ್ನು ಬರೆಯೋಣ.
ಎ ಲೆಟರ್ ನೋಡಿ, ಇಲ್ಲಿ ಏನಪ್ಪ ಅಂದರೆ ಹೆಲ್ಪಿಂಗ್ ವರ್ಬ್, ಅಲ್ಲಿ ಈಸನ್ನು ಬಳಸಿದ್ವಿ, ಇಲ್ಲಿ ಮಾತ್ರ ಪಾಸ್ಟ್ ಟೆನ್ಸ್ ಆಗಿರೋ ಕಾರಣದಿಂದ ವಾಸನ್ನು ಬಳಸ್ತೇವೆ. ಎ ಲೆಟರ್ ವಾಸ್. ಎಸ್ ನೋಡಿ, ವರ್ಬ್ ಏನಿತ್ತು ಇಲ್ಲೂ ಕೂಡ V3ಯನ್ನೇ ಬರೀತೇವೆ. ಮೊದಲಿಗೆ ಹೇಳಿದ್ದೆ, ಇದು ಯಾವಾಗಲೂ ಕೂಡ ಪ್ಯಾಸಿವ್ ವಾಯ್ಸಲ್ಲಿ V3 ಫಾರ್ಮನ್ನೇ ಬಳಸ್ತೇವೆ ಅಂತೇಳಿ. A letter was written, written preposition by, ಇನ್ನು ಆಬ್ಜೆಕ್ಟನ್ನು ಇಲ್ಲಿ ಕೊನೆಗೆ ಬರಿಬೇಕಾಗುತ್ತೆ, ಬೈ ರಘು. ಇದು ಸಬ್ಜೆಕ್ಟ್ ಸ್ಥಾನದಲ್ಲಿತ್ತು, ಆಬ್ಜೆಕ್ಟ್ ಸ್ಥಾನದಲ್ಲಿ ಬರಿತಾ ಇದ್ದೇವೆ. ಇದೇ ಮೆಥಡನ್ನು ನಾವು ಮುಂದಿನ ಎಕ್ಸಾಂಪಲ್ಗೂ ಕೂಡ ಅಪ್ಲೈ ಮಾಡ್ಬೋದು. ಪವನ್ ಬ್ರೋಕ್ the window ಅಂತ ಇದೆ. ಪವನ್ ಅನ್ನೋದು ಸಬ್ಜೆಕ್ಟ್ ಆಗಿದೆ, ಬ್ರೋಕ್ ಅಂತಕ್ಕಂಥದ್ದು V2 form ಆಗಿದೆ, the window ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ನಾವು ಏನು ಮಾಡಬೇಕು? ಆಬ್ಜೆಕ್ಟನ್ನು ಬರಿತಾ ಇದ್ದೇವೆ. The window singular ಆಗಿದೆ, ವಾಸ್ ಅನ್ನು ಬಳಸಬೇಕು. The window was, broke ಇರೋದನ್ನು ಬ್ರೋಕನ್ ಅಂತೇಳಿ V3 ಫಾರ್ಮ್ಗೆ ಚೇಂಜ್ ಮಾಡ್ತಾ ಇದ್ದೇವೆ. ಬ್ರೋಕನ್. ಇನ್ನು ಬೈ ಅಂತಕ್ಕಂತಹ ಪ್ರಿಪೊಸಿಷನ್, ಪವನ್ ಅಂತಕ್ಕಂಥ ಸಬ್ಜೆಕ್ಟ್ ಏನಿತ್ತು ಅದನ್ನು ಕೊನೆಗೆ ನಾವು ಬರಿತೇವೆ. ನೆಕ್ಸ್ಟ್ ನೋಡಿ, ಹಿ ಪ್ಲೇಡ್ ಕ್ರಿಕೆಟ್ ಅಂತ ಇದೆ. ಹಿ ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ಪ್ಲೇಡ್ ಅಂತಕ್ಕಂಥದ್ದು V2 form ಆಗಿದೆ, ಇನ್ನು ಕ್ರಿಕೆಟ್ ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ಆಬ್ಜೆಕ್ಟನ್ನು ಬರೆಯೋಣ. ಕ್ರಿಕೆಟ್ ಸಿಂಗ್ಯುಲರ್ ಆಗಿದೆ, ಹಾಗಾಗಿ ವಾಸನ್ನು ಬಳಸ್ತೇವೆ. ಕ್ರಿಕೆಟ್ ವಾಸ್, ಇನ್ನು V3 form ಪ್ಲೇಡ್ಗೆ ಪ್ಲೇಡೇ ಇರುತ್ತೆ. Cricket was played by he ಇರೋದನ್ನು ಆಬ್ಜೆಕ್ಟ್ ಫಾರ್ಮಲ್ಲಿ ಬರೆದಾಗ ಹಿಮ್ ಅಂತೇಳಿ ಆಗುತ್ತೆ. ಇನ್ನು ನೈನ್ತ್ ಎಕ್ಸಾಂಪಲ್ ನೋಡಿ, ವಿ ಸ್ಯಾಂಗ್ ಎ ಸಾಂಗ್ ಅಂತ ಇದೆ. ವಿ ಅನ್ನೋದು ಸಬ್ಜೆಕ್ಟ್, ಸ್ಯಾಂಗ್ ಅಂತಕ್ಕಂಥದ್ದು V2, A song ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಆಬ್ಜೆಕ್ಟನ್ನು ಮೊದಲಿಗೆ ಬರಿತಾ ಇದ್ದೇವೆ. ಎ ಸಾಂಗ್ ಸಿಂಗ್ಯುಲರ್ ಆಗಿದೆ, ಹಾಗಾಗಿನೇ ವಾಸ್ ಬಳಸ್ತೇವೆ. ಎ ಸಾಂಗ್ ವಾಸ್, ಸ್ಯಾಂಗ್ ಇದೆ ನೋಡಿ, sing, sang, sung, V3 form ಸಂಗನ್ನು ಬಳಸ್ತಾ ಇದ್ದೇವೆ. ಸಂಗ್ ಬೈ, ವಿ ಇರೋದನ್ನು ಅಸ್ ಅಂತೇಳಿ ಪ್ರೊನೌನ್ ಫಾರ್ಮನ್ನು ಚೇಂಜ್ ಮಾಡ್ತಾ ಇದ್ದೇವೆ. ಇನ್ನು 10th example ನೋಡಿ, the lion chased the rabbit ಅಂತ ಇದೆ. The lion ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ಚೇಜ್ಡ್ ಅನ್ನೋದು V2 form ಆಗಿದೆ, the rabbit ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ನಾವು ಆಬ್ಜೆಕ್ಟನ್ನು ಬರ್ಕೊಳ್ಳೋಣ, the rabbit ಅಂತೇಳಿ. The rabbit was ಬಳಸ್ತಾ ಇದ್ದೇವೆ. ವಾಸ್ ಚೇಜ್ಡ್ ಇರೋದು V3 ಫಾರ್ಮಲ್ಲೂ ಕೂಡ ಚೇಜ್ಡ್ ಅಂತಲೇ ಇರುತ್ತೆ. The rabbit was chased by ಅನ್ನು ಬಳಸ್ತಾ ಇದ್ದೇವೆ. ನೆಕ್ಸ್ಟು ಸಬ್ಜೆಕ್ಟ್ ಏನಿತ್ತು ಅದನ್ನು ಆಬ್ಜೆಕ್ಟ್ ಫಾರ್ಮಲ್ಲಿ ಬರಿತಾ ಇದ್ದೇವೆ, the lion ಅನ್ನು.
ಇದಿಷ್ಟು ಸಿಂಪಲ್ ಪಾಸ್ಟ್ ಟೆನ್ಸ್ಗೆ ಸಂಬಂಧಪಟ್ಟಂತೆ ರೂಲ್ಸ್ ಆಗಿದ್ದಾವೆ. ಇದು ಕೂಡ ಸಿಂಪಲ್ ಇದೆ, ಸರಿಯಾಗಿ ನಿಮ್ಮ ನೋಟ್ಬುಕ್ಕಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ಸಿಂಪಲ್ ಫ್ಯೂಚರ್ ಟೆನ್ಸನ್ನು ನೋಡೋಣ. ಇದು ಕೂಡ ತುಂಬ ಸರಳವಾಗಿಯೇ ಇದೆ. ಇಲ್ಲಿ ಕೊಟ್ಟಿರ್ತಕ್ಕಂತಹ ಫಾರ್ಮುಲಾಗಳನ್ನು ಗಮನಿಸಿ. ಆಕ್ಟಿವ್ ವಾಯ್ಸಲ್ಲಿ ಏನಿರುತ್ತೆ ನೋಡಿ, subject, will, V1, object ಈ ರೀತಿ ಇರುತ್ತೆ. ಇದನ್ನು ಪ್ಯಾಸಿವ್ ವಾಯ್ಸ್ಗೆ ಚೇಂಜ್ ಮಾಡಿದಾಗ ಫಸ್ಟ್ಗೆ ಆಬ್ಜೆಕ್ಟ್ ಬರ್ತಾ ಇದೆ, will ಇದೆ, ಅದಾದಮೇಲೆ ಬಿ ಅನ್ನು ಸೇರಿಸ್ತಾ ಇದ್ದೇವೆ. ಇದನ್ನು ನೆನ್ಪಿಟ್ಕೊಳ್ಳಿ ಇಲ್ಲಿ. ನೆಕ್ಸ್ಟ್ V3 ಹಾಗೇನೇ ಇರುತ್ತೆ, ಬೈ ಹಾಗೇನೇ ಇದೆ, ಸಬ್ಜೆಕ್ಟ್ ಕೂಡ ಹಾಗೇನೇ ಇದೆ. ಎಸ್, ಈಗ 11th ಎಕ್ಸಾಂಪಲನ್ನು ನೋಡೋಣ. Raghu will write a letter. Yes ನೋಡಿ, ಸಬ್ಜೆಕ್ಟ್ ರಘು ಇದೆ, ವಿಲ್ ಇಲ್ಲಿ ಸ್ಟ್ರಕ್ಚರ್ ಇದ್ದ ಹಾಗೇನೇ ಇದೆ, V1 right ಇದೆ, ಆಬ್ಜೆಕ್ಟ್ ಎ ಲೆಟರ್ ಇದೆ. ಸೊ ಹೀಗೆ ಸೂತ್ರ ಹೇಗಿದ್ದನೋ ಅದೇ ರೀತಿಯೇ ಈ ಸೆಂಟೆನ್ಸ್ಗಳು ಇರ್ತವೆ, ನೀವು ನೆನಪಿಟ್ಕೊಳ್ಳಿ. ಈಗ ನಾವು ಆಬ್ಜೆಕ್ಟನ್ನು ಫಸ್ಟ್ಗೆ ಬರ್ಕೊಳ್ಳೋಣ. ಎ ಲೆಟರ್, ಎ ಲೆಟರ್ ನೋಡಿ, ವಿಲ್ಲನ್ನು ಇಲ್ಲಿ ಸ್ಟ್ರಕ್ಚರಲ್ಲಿ ನೋಡ್ತೀರಾ ನೀವು, ವಿಲ್ಲನ್ನು ಬರಿತೇವೆ. ಎ ಲೆಟರ್ will be ಅನ್ನು ಹಾಗೇನೆ ಬಳಸ್ತಾ ಇದ್ದೇವೆ. Will be, V3 ಇರೋದನ್ನು, ರೈಟ್ ಇರೋದನ್ನು V3 ಫಾರ್ಮಲ್ಲಿ ಅಂದರೆ ರಿಟನ್ ಅಂತೇಳಿ ಬರಿತೇವೆ. ರಿಟನ್ ಬೈ ಅನ್ನು ಬರಿತಾ ಇದ್ದೇವೆ. ಇನ್ನು ಕೊನೆಗೆ ಸಬ್ಜೆಕ್ಟ್ ಏನಿದೆನೋ ಅದನ್ನು ಬರಿಬೇಕು. ಸಬ್ಜೆಕ್ಟ್ ಏನಿದೆ? ರಘು. ಎಸ್ ನೋಡಿ, a letter will be written by Raghu ಅಂತೇಳಿ ನಮ್ಮ ಸೆಂಟೆನ್ಸ್ ರೆಡಿ ಆಗುತ್ತೆ. ಇನ್ನು 12th example ನೋಡಿ, Pavan will break the window ಅಂತ ಇದೆ. ಪವನ್ ಅನ್ನೋದು ಸಬ್ಜೆಕ್ಟ್ ಆಗಿದೆ, ವಿಲ್ ಅನ್ನೋದು ಇದೆ, ನೆಕ್ಸ್ಟು ಬ್ರೇಕ್ ಅಂದರೆ V1 ಫಾರ್ಮಲ್ಲಿದೆ, the window object ಆಗಿದೆ. ಈಗ ಆಬ್ಜೆಕ್ಟನ್ನು ಮೊದಲಿಗೆ ಬರೆಯೋಣ. The window will ಅನ್ನು ಬರಿತಾ ಇದ್ದೇವೆ. ಸ್ಟ್ರಕ್ಚರ್ ಸಹಾಯದಿಂದ ನಮಗೆ ಹೆಲ್ಪ್ ಆಗುತ್ತೆ. The window will, will ಆದಮೇಲೆ ಬಿ ಇದೆ. ಸ್ಟ್ರಕ್ಚರಲ್ಲಿ ಇನ್ನೊಂದು ಸಾರಿ ಬೇಕಾದರೆ ನೀವು ನೋಡ್ಕೋಬಹುದು. The window will be, break ಇರೋದನ್ನು ಬ್ರೋಕನ್ ಅಂದರೆ V3 ಫಾರ್ಮಲ್ಲಿ ಬರಿತಾ ಇದ್ದೇವೆ. ಬ್ರೋಕನ್ ಬೈ ಪವನ್ ಅಂತೇಳಿ. ಎಸ್, ಇಷ್ಟು ಬರೆದ್ರೆ ನಿಮ್ಮ ಎರಡನೇ ಸೆಂಟೆನ್ಸ್ ಸಿದ್ಧ ಆಗುತ್ತೆ. ಇನ್ನು 13th example ನೋಡಿ, he will play cricket ಅಂತ ಇದೆ. ಸಬ್ಜೆಕ್ಟ್ ಹಿ ಆಗಿದೆ, ವಿಲ್ ಇದೆ ಮತ್ತು ಪ್ಲೇ ಅನ್ನೋದು V1 ಫಾರ್ಮಲ್ಲಿದೆ, ಕ್ರಿಕೆಟ್ ಅನ್ನೋದು ಆಬ್ಜೆಕ್ಟ್ ಆಗಿದೆ. ಆಬ್ಜೆಕ್ಟನ್ನು ಮೊದಲಿಗೆ ಬರೆಯೋಣ. ಕ್ರಿಕೆಟ್, will ಅನ್ನು ಬರಿತಾ ಇದ್ದೇವೆ. ನೆಕ್ಸ್ಟ್ ಬಿ ಅನ್ನು ಬರಿತೇವೆ. Will be play ಇರೋದು ಪ್ಲೇಡ್ ಅಂತ V3 ಫಾರ್ಮಲ್ಲಿ ಬರಿತಾ ಇದ್ದೇವೆ. ಪ್ಲೇಡ್ ಬೈ, ಹಿ ಇರೋದನ್ನು ಹಿಮ್ ಅಂತೇಳಿ ಬರಿತೇವೆ. Cricket will be played by him ಅಂತೇಳಿ ನಮ್ಮ ಸೆಂಟೆನ್ಸ್ ರೆಡಿ ಆಯಿತು. ಇನ್ನು 14th example ನೋಡಿ, we will sing a song ಅಂತ ಇದೆ. ವಿ ಅನ್ನೋದು ಸಬ್ಜೆಕ್ಟ್, will ಹಾಗೆ ಇದೆ, ಸಿಂಗ್ ಅನ್ನೋದು V1, A song ಅನ್ನೋದು ಆಬ್ಜೆಕ್ಟ್ ಆಗಿದೆ. ಮೊದಲಿಗೆ ಆಬ್ಜೆಕ್ಟನ್ನು ಬರಿತಾ ಇದ್ದೇವೆ. ಸೊ ಎ ಸಾಂಗ್ A song will ಅನ್ನು ಬರಿತಾ ಇದ್ದೇವೆ. ವಿಲ್ ಆದಮೇಲೆ ಬಿ ಅನ್ನು ಬರಿತೇವೆ. ಎ ಸಾಂಗ್ will be, ಸಿಂಗ್ನ ಒಂದು V3 ಫಾರ್ಮನ್ನು ಬರಿಬೇಕು, ಸಂಗ್ ಅಂತೇಳಿ. A song will be sung by. ಇನ್ನು ಸಬ್ಜೆಕ್ಟ್ ವಿ ಇರೋದನ್ನು ಅಸ್ ಅಂತೇಳಿ ಚೇಂಜ್ ಮಾಡಿ ಆಬ್ಜೆಕ್ಟಲ್ಲಿ ಬರಿತೇವೆ. A song will be sung by us ಅಂತೇಳಿ ನಮ್ಮ ಒಂದು ಪ್ಯಾಸಿವ್ ವಾಯ್ಸ್ನ ಸೆಂಟೆನ್ಸ್ ಸಿದ್ಧ ಆಗುತ್ತೆ. ಇನ್ನು ಕೊನೆಯ ಎಕ್ಸಾಂಪಲ್ ನೋಡೋಣ. The lion will chase the rabbit ಅಂತ ಇದೆ. The lion ಅಂತಕ್ಕಂಥದ್ದು ಸಬ್ಜೆಕ್ಟ್ ಆಗಿದೆ, ವಿಲ್ ಇದೆ ಇಲ್ಲಿ, ಚೇಸ್ ಅಂತಕ್ಕಂಥದ್ದು V1 ಇದೆ, the rabbit ಅಂತಕ್ಕಂಥದ್ದು ಆಬ್ಜೆಕ್ಟ್ ಆಗಿದೆ. ಈಗ ಆಬ್ಜೆಕ್ಟನ್ನು ಸ್ಟಾರ್ಟಿಂಗಲ್ಲಿ ಬರ್ಕೊಳ್ಳೋಣ. The rabbit will be, chase ಇರೋದನ್ನು V3 ಫಾರ್ಮಲ್ಲಿ ಬರೆದಾಗ ಚೇಸ್ಡ್ ಆಗುತ್ತೆ. The rabbit will be chased by the lion ಅನ್ನು ಬರಿತಾ ಇದ್ದೇವೆ. The lion, the lion ಅಂತಕ್ಕಂಥದ್ದು ಸಬ್ಜೆಕ್ಟಲ್ಲಿತ್ತು, ಇಲ್ಲಿ ಆಬ್ಜೆಕ್ಟ್ ಸ್ಥಾನದಲ್ಲಿ ಬಂದಿದೆ. ಎಸ್ ಡಿಯರ್ ಲರ್ನರ್ಸ್, ಇವಿಷ್ಟು ಸಿಂಪಲ್ ಪ್ರೆಸೆಂಟ್, ಸಿಂಪಲ್ ಪಾಸ್ಟ್ ಮತ್ತು ಸಿಂಪಲ್ ಫ್ಯೂಚರ್ಗೆ ಸಂಬಂಧಪಟ್ಟಂತೆ ಸೂತ್ರಗಳು ಮತ್ತು ಎಕ್ಸಾಂಪಲ್ಸ್ಗಳಾಗಿದ್ದಾವೆ. ಇವೆಲ್ಲವನ್ನ ನಿಮ್ಮ ನೋಟ್ಬುಕ್ಕಲ್ಲಿ ಬರ್ಕೊಂಡು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಇನ್ನು ಉಳಿದಿರ್ತಕ್ಕಂತಹ ಟೆನ್ಸ್ಗಳ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನಾವು ಡಿಸ್ಕಷನ್ ಮಾಡೋಣ. ಅಲ್ಲಿಯವರೆಗೂ take care and keep learning. Bye bye.